ನಮಸ್ಕಾರ, ಇದು ನಿಮ್ಮ GBH 63 updates channel. Arsikere ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಲ್.ಕೆ.ಜಿ. ಹಾಗೂ ಯು.ಕೆ.ಜಿ. ಮಕ್ಕಳಿಗೆ ಎಸ್.ಎಸ್.ಕೆ. ಯೋಜನೆಯಿಂದ ಪೀಠೋಪಕರಣಗಳ ವಿತರಣೆ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಸ್.ಎಸ್.ಕೆ. ಯೋಜನೆಯಿಂದ ಬಂದಂತಹ 1 ಲಕ್ಷ ರೂಪಾಯಿಯಲ್ಲಿ ಎಲ್.ಕೆ.ಜಿ. ಹಾಗೂ ಯು.ಕೆ.ಜಿ. ಮಕ್ಕಳಿಗೆ ಉತ್ತಮವಾದ ಪೀಠೋಪಕರಣಗಳು, ಕಲಿಕಾ ಸಾಮಗ್ರಿಗಳು, ಆಟೋಪಕರಣಗಳು ಹಾಗೂ ತರಗತಿಯ ಕೋಣೆಗೆ ಬಣ್ಣದಿಂದ ಅಕ್ಷರ ಹಾಗೂ ಚಿತ್ರಗಳನ್ನು ಬಿಡಿಸಲಾಗಿದೆ. ನಮ್ಮ ಶಾಲೆಗೆ ಎಲ್.ಕೆ.ಜಿ, ಯು.ಕೆ.ಜಿ. ತರಗತಿಗಳು ಬರಲು ಸಾಕಷ್ಟು ಪ್ರಯತ್ನಪಟ್ಟ ಮಾಜಿ ಸಂಸದರಾದ ವೈ. ದೇವೇಂದ್ರಪ್ಪನವರಿಗೆ ಶಾಲಾ ವತಿಯಿಂದ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ಈ ಯೋಜನೆಯು ನಮ್ಮ ಶಾಲೆಗೆ ಬರಲು ನಮ್ಮ ಇಲಾಖೆಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್. ಲೇಪಾಕ್ಷಪ್ಪ, ಸಮನ್ವಯಾಧಿಕಾರಿ ಹೊನ್ನತ್ತಪ್ಪ, ಎಸ್.ಡಿ.ಎಂ.ಸಿ. ಅಧ್ಯಕ್ಷರು, ಸದಸ್ಯರುಗಳಿಗೆ ಮುಖ್ಯ ಗುರುಗಳಾದ ಮಾಲ್ತೇಶ್ ಪಾಟೀಲ್ ಹಾಗೂ ಸಿಬ್ಬಂದಿ ವರ್ಗದವರು ಅಭಿನಂದನೆ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಎಸ್.ಡಿ.ಎಂ.ಸಿ. ಅಧ್ಯಕ್ಷ ಕೆ. ರಂಗಪ್ಪ, ಸದಸ್ಯರಾದ ಕೆ. ನಿಂಗಪ್ಪ, ವಜೀರ್ ಅಹಮ್ಮದ್, ಹಸೇನ್ ಸಾಬ್, ಮೌನೇಶಾಚಾರಿ, ಮಧು, ಅನಿತಾ, ದಾದಿಮಾ, ಮುಖ್ಯ ಗುರುಗಳಾದ ಮಾಲ್ತೇಶ್ ಪಾಟೀಲ್, ಸಹ ಶಿಕ್ಷಕರಾದ ಬಂದೆಮ್ಮ, ರೇಣುಕಾ, ಪರಶುರಾಮ್, ಕೆಂಪಣ್ಣ, ಚೇತನ, ಪೂರ್ಣಿಮಾ, ತಹಸೀನಾ ಬೇಗಂ, ಪವನ್ ಕುಮಾರಿ, ಸುನಂದ, ರೇಖಾ ಹಾಗೂ ಅಡುಗೆ ಸಿಬ್ಬಂದಿಗಳು ಮತ್ತು ಶಾಲಾ ಮಕ್ಕಳು ಹಾಜರಿದ್ದರು.
ರೀತಿಯಾದಂಥ ಒಂದು ಸವಲತ್ತು. ಒಂದು ಕಿತ್ತೂರು, ಇನ್ನೊಂದು ಮತ್ತಿಹಳ್ಳಿ, ಇನ್ನೊಂದು ಅರಸೀಕೆರೆ ಶಾಲೆ.
ವರದಿ ಮಹೇಶ್, ಹಿರಿಯ ಪತ್ರಕರ್ತರು.
ಪುಣ್ಯ ಮಾಡಿದ್ದೀರ ಟೀಚರ್ಸ್ಗಳೆಲ್ಲ ಅಂತಾರೆ, ಒಳ್ಳೊಳ್ಳೆ ಪುಣ್ಯ ಮಾಡಿದ್ದೀರ ಅಂತ.
ನಮಸ್ಕಾರ, ನಾನು ನಿಮ್ಮ ಜಿ.ಬಿ. ಹಾವೇರಿ. ಇದು GBH 63 updates channel.
ನೀವೇ ಅಂತೀರಿ, ನಾವು ಸಣ್ಣ ಹುಡುಗರ ಬರಲ್ಲ ಅಂತ, ಹೌದಲ್ಲ?
ದಯಮಾಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ನಿಮಗೂ ಬರ್ಬೋದು ಮುಂದೆ ಎಲ್ಲರೂ ಕೂಡ. ಈಗ ಕೇಳಿ, ಇದು ಯಾವ ಮಾದರಿಯಪ್ಪ?
ಧನ್ಯವಾದಗಳು.
ಒಂದು ಯೋಜನೆ ಇದು, SSK ಅಂತ ಒಂದು ಯೋಜನೆ ಇದೆ. ಯಾವ್ದೋ ಆ ಯೋಜನೆಯಲ್ಲಿ 1 ಲಕ್ಷ ರೂಪಾಯಿ ನಮ್ಮ ಶಾಲೆಗೆ ಹಾಕಿದ್ರು. ಮತ್ತೆ ನಿಮ್ಮ ಅಭ್ಯುದಯಕ್ಕಾಗಿ, ನಿಮಗೆ ಒಳ್ಳೇದಾಗ್ಲಿ, ಈ ಶಾಲೆಗೆ ಒಳ್ಳೇದಾಗ್ಲಿ ಅಂತ ನಾವೆಲ್ಲ ಟೀಚರ್ಸ್ಗಳು, SDMC ಸದಸ್ಯರೆಲ್ಲ ಸೇರ್ಕೊಂಡು ಈ ತೀರ್ಮಾನ ತಗೊಂಡು ಒಳ್ಳೊಳ್ಳೆ ವಸ್ತುಗಳನ್ನು ನಿಮ್ಗೆ ತಂದ್ಕೊಟ್ಟಿವಿ. ನೀವೇನ್ ಮಾಡ್ಬೇಕು? ಇದನ್ನ ಚೆನ್ನಾಗಿ ಸದುಪಯೋಗ ಪಡಿಸ್ಕೋಬೇಕು. ಆಟದ ಜೊತೆಯಲ್ಲಿ ಮನರಂಜನೆ ಇದೆ. ಇದರಲ್ಲಿ ಆಟ ಮತ್ತು ಪಾಠ ಎರಡೂ ಇರಬೇಕು ಮಕ್ಕಳಿಗೆ. ಬರೀ ಪಾಠ ಇಟ್ಕೊಳ್ತಾ ಹೋದ್ರೆ ಏನು ಮಾಡೋಕ್ಕಾಗಲ್ಲ. ಪಾಠದ ಜೊತೆ ಏನಿರ್ಬೇಕು?
ಆಟನೂ ಇರಬೇಕು ಅನ್ಕೊಂಡು ನೀವು, ನಾವು ಸಣ್ಣರಿದ್ದಾಗೆಲ್ಲ ಅಲ್ಲೆಲ್ಲಾರು ಬಂಡಿ ಬಿಡ್ತಿದ್ರು, ಬಂಡಿನ ಆ ಕಡೆ ಈ ಕಡೆ ನೊಗ ಇರೋದು, ಆ ನೊಗದ ಮೇಲೆ ಕುತ್ಕೊಂಡು ಆಟ ಆಡ್ತೀವಿ. ಆ ಕಡೆ ಒಬ್ರು ಹಿಂಗ್ ಕುತ್ಕೊಳ್ಳೋದು, ಈ ಕಡೆ ಒಬ್ರು ಕುತ್ಕೊಳ್ಳೋದು. ಯಾರು ಒದಿ ಇರ್ತಾನೋ ಅವ್ನ್ ಕೆಳಗಿರ್ತದ, ಹಗುರಿರ್ತಾನ ಯಾರು. ಆ ತರ ಇವು ದಡಮ್ಮ ದಡಿಕಿ ಅಂತಿದ್ವಿ ಅವಾಗ ಇದಕ್ಕೆ. ನೋಡಿ, ಆ ರೀತಿಯಾದಂತ ದಡಮ್ಮ ದಡಿಕಿ ಅಂತ ಆಟ ತಂದು ಕೊಟ್ಟಿವಿ. ಕುದುರೆ, ಒಂಟೆ, ಆಮೇಲೆ ಆನೆ. ಹಾಗೆ ನಿಮಗೊಂದು ಮನೋರಂಜನೆ ಸಿಗಲಿ ಅಂತ ಅದನ್ನ ತಂದೀವಿ. ಸರ್ಕಾರ ಕೊಟ್ಟಂತ ಸವಲತ್ತನ್ನ ನೀವೆಲ್ಲ ಏನ್ ಮಾಡ್ಕೋಬೇಕು, ಚೆನ್ನಾಗಿ ಉಪಯೋಗಿಸ್ಕೋಬೇಕು. ಇದಕ್ಕೆಲ್ಲ ಹೆಚ್ಚಿನ ಶ್ರಮ ಹಾಕ್ತಾರೆ ನಮ್ಮ SDMC ಅವರು. ಸರ್, ಶಾಲೆ ಮಕ್ಕಳಿಗೆ ಅನುಕೂಲ ಆಗಲಿ, ಒಳ್ಳೇದು ಬಂದಿದೆ, ಒಳ್ಳೇದು ಮಾಡೋಣ ಅನ್ಕೊಂಡು ನಿನ್ನೆ ನಾವೆಲ್ಲ. ನಾನು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಪ್ರಭಾರಿ ಮುಖ್ಯ ಗುರುಗಳಾದ ಮಾಲ್ತೇಶ್ ಪಿ. ಈ ಒಂದು ಯೋಜನೆಯನ್ನು ನಮ್ಮ ಇಲಾಖೆಯ ಅಧಿಕಾರಿಗಳಾಗಿರ್ತಕ್ಕಂತಹ ಶ್ರೀ ಎಚ್ ಲೇಪಾಕ್ಷಪ್ಪ ಇವರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳಾಗಿರ್ತಕ್ಕಂತಹ ಶ್ರೀ ಹೊನ್ನತ್ತಪ್ಪ ಸರ್ ಇವರು ನಮ್ಮ ಶಾಲೆಗೆ ಈ ಅನುದಾನವನ್ನು ಒದಗಿಸಿಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ನಮ್ಮ ಶಾಲಾ ವತಿಯಿಂದ, SDMC ವತಿಯಿಂದ ಮತ್ತು ಗ್ರಾಮದ ವತಿಯಿಂದ ಅವರಿಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. ಅದೇ ಗ್ರಾಮಸ್ಥರು ಬಹಳ ಖುಷಿಪಟ್ಟು ನಮ್ಮ ಮಕ್ಕಳನ್ನು ಇನ್ನು ಮುಂದೆ ಪೂರ್ವ ಪ್ರಾಥಮಿಕ ಶಾಲೆಗೆ ಇಲ್ಲಿಯೇ ಸೇರಿಸಲು ಹೆಚ್ಚಿನ ಒಲವನ್ನು ನೀಡಿರ್ತಾರೆ. ಅದೇ ರೀತಿಯಾಗಿ ಇನ್ನೂ ಹೆಚ್ಚಿನ ಒಂದು ನಮ್ಮ ಶಿಕ್ಷಕಿಯರು LKG, UKG ಮತ್ತು ಇಂಗ್ಲೀಷನ್ನು ಇಂಗ್ಲೀಷ್ ಮೀಡಿಯಂ ಮಾಡುವಂಥ ಶಿಕ್ಷಕಿಯರು ಹೆಚ್ಚಿನ ಒಂದು ಸಾಮರ್ಥ್ಯವನ್ನು ಹಾಕಿ ಮಕ್ಕಳಿಗೆ ಉತ್ತಮ ಬೋಧನೆ ನೀಡ್ತಾ ಇದ್ದಾರೆ. ಅವ್ರಿಗೂ ಸಹಿತ ಧನ್ಯವಾದಗಳನ್ನು ಹೇಳ್ತಾ ಇಲಾಖೆಗೆ ಮತ್ತೊಮ್ಮೆ ಧನ್ಯವಾದಗಳು. ಬಟ್ ಈ LKG UKG ಪ್ರಾರಂಭ ಆಗೋಕ್ಕೆ ನಮ್ಮ ಮಾಜಿ ಸಂಸದರು ಶ್ರೀ ವೈ ದೇವೇಂದ್ರಪ್ಪನರವರು ಕಾರಣ. ಅವ್ರಿಗೂ ಸಹಿತ ನಮ್ಮ ಶಾಲೆಯ ಪರವಾಗಿ, SDMCಯವರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಹಾಗಾಗಿ ಇನ್ನೂ ಹೆಚ್ಚಿನ ಒಂದು ಗ್ರಾಮದ ಸಾರ್ವಜನಿಕರು ಕಾನ್ವೆಂಟ್ಗಿಂತ ಸರ್ಕಾರಿ ಶಾಲೆಗಳೇ ಉತ್ತಮ ಅಂತ ಒಂದು ಅಭಿಪ್ರಾಯನ ಹೊಂದ್ತಾರೆ. ಹಾಗಾಗಿ ಇನ್ನೂ ಹೆಚ್ಚಿನ ಸೌಲಭ್ಯಗಳನ್ನು ನೀಡಲು ತಮ್ಮಲ್ಲಿ ಕೇಳ್ಕೊಳ್ತೇವೆ.